Good evening to all. Vijayavani ಕರ್ನಾಟಕದ ಹೆಮ್ಮೆಯ ನಂಬರ್ 1 ಸುದ್ದಿಪತ್ರಿಕೆ. ವಿಜಯವಾಣಿ VRL ಸಂಸ್ಥೆಯ ಹೆಮ್ಮೆಯ ಪ್ರಸ್ತುತಿ. VRL ಹಾಗೂ ವಿಜಯವಾಣಿ ಕರ್ನಾಟಕ ಹಾಗೂ ಈ ದೇಶದ ಮನೆ ಮಾತಾಗಿವೆ. ಹೀಗಾಗಿ ಹಲವಾರು ತಮ್ಮದೇ ಆದ ರೀತಿಯಲ್ಲಿ ಸಮಾಜಕ್ಕೆ ಗಣನೀಯ ಕೊಡುಗೆಯನ್ನು ಸಲ್ಲಿಸ್ತಾ ಬಂದಿದೆ ವಿಜಯವಾಣಿ ಹಾಗೂ VRL ಸಮೂಹ ಸಂಸ್ಥೆ. ಇವತ್ತಿನ ಈ VIJAYARATNA INTERNATIONAL AWARDS 2025 ಇದು ಅವರ ವಿಜಯವಾಣಿಯ ಒಂದು ಪರಿಕಲ್ಪನೆ. ಇವತ್ತು ನಮ್ಮ ಕರ್ನಾಟಕದಿಂದ ಹಲವಾರು ಕ್ಷೇತ್ರಗಳಲ್ಲಿ ವಿಭಿನ್ನ ಕೊಡುಗೆಯನ್ನು ಸಲ್ಲಿಸುತ್ತಾ ಇಡೀ ದೇಶಕ್ಕೆ, ರಾಜ್ಯಕ್ಕೆ ಮಾದರಿಯಾಗಿರುವಂತಹ ಪ್ರಶಸ್ತಿ ಪುರಸ್ಕೃತರು ಬಂದಿದ್ದಾರೆ. ಅವರಿಗೆ ಸನ್ಮಾನ ಮಾಡುವ ಹಾಗೂ ಸತ್ಕರಿಸುವ ಹಾಗೂ ಬೇರೆಯವರಿಗೆ ಪ್ರೇರಣೆ ಆಗಲಿ ಎನ್ನುವ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಮೊದಲ ಇಂಟರ್ನ್ಯಾಷನಲ್ ಕಾರ್ಯಕ್ರಮ ಇದಾಗಿದೆ. ಇದು ವಿಜಯವಾಣಿಯ VRL media ಸಂಸ್ಥೆಯ ಹೆಮ್ಮೆಯ ಕೊಡುಗೆ. ಈಗ ನಾನು VRLನ MD doctor Anand Sankeshwar ಅವರನ್ನ ವೇದಿಕೆ ಕರಿತೇನೆ. ಸರ್, ದಯವಿಟ್ಟು ವೇದಿಕೆಗೆ ಬರಬೇಕು. ಈ ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆ ಹಾಗೂ ಕೇಂದ್ರ ಬಿಂದು His Excellency High Commissioner of India to Malaysia Mister BN Reddy. Doctor Anand Sankeshwar ಅವರು ಪುಷ್ಪಗುಚ್ಛ ನೀಡುವ ಮೂಲಕ welcome ಮಾಡಬೇಕಂತ ನಾ ಕೇಳ್ತಾ ಇದ್ದೇನೆ.
Doctor Veerendra Heggade ಅವರ ಸಹೋದರಾದಂಥ ಸುರೇಂದ್ರ ಹೆಗ್ಡೆ ಅವರು ಕೂಡ ಇದ್ದಾರೆ. ಅವರು ಕೂಡ ಈ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಬರಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
दीपज्योतिर्जनार्दनः
ಎಲ್ಲರ ಬಾಳಲ್ಲಿ, ಜೀವನದಲ್ಲಿ ಜ್ಯೋತಿ ನಿರಂತರವಾಗಿ ಬೆಳಗ್ತಾ ಇರಬೇಕು. ಆ ಕಾರಣಕ್ಕೆ ಯಾವುದೇ ಶುಭ ಸಮಾರಂಭ ಆಗಲಿ ನಾವು ಜ್ಯೋತಿಯನ್ನು ಬೆಳಗಿಸುವ ಮೂಲಕ ಆರಂಭ ಮಾಡ್ತೇವೆ.
प्रभुरव्ययः। भो दीप ब्रह्मरूपस्त्वं ज्योतिषां प्रभुरव्ययः। आरोग्यं देहि पुत्रांश्च मतिं स्वच्छां हि मे सदा।
Now may I request VRL Group MD Doctor Anand Sankeshwar to give his introductory speech. Sir, please.
ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಫಸ್ಟ್ ವಿಜಯವಾಣಿಯ ಏನು ಈ ಒಂದು ವಿಜಯರತ್ನ ಅವಾರ್ಡ್, ಇಂಟರ್ನ್ಯಾಷನಲ್ ಅವಾರ್ಡ್ ಮೊದಲನೇದಿದ್ದು. ಹಿಂದೆ ನಾವು ಮೂರು ಮಾಡಿದ್ವಿ. ಇದರಲ್ಲಿ ಬೆಂಗಳೂರಲ್ಲಿ ಮೂರು ಸಕ್ಸಸ್ಫುಲ್ಲಾಗಿ ಇವೆಂಟನ್ನು ಮಾಡಿದ್ವಿ. ತಾವು ಎಲ್ಲ ನೋಡಿದಿರಿ, ಲೈಕ್ ಅಂದ್ರೆ ಝೀರೋ ಟು ಹೀರೋ ಅಂತೇಳಿ ಅವ್ರು ಹೇಗೆ ಒಂದು ಈಗ ಒಂದು ಟ್ರಕ್ಕಿನಿಂದ ಅವರ ಕರಿಯರ್ ಶುರು ಮಾಡಿದರು 49 ವರ್ಷದ ಹಿಂದ್ಗಡೆ. ಟ್ರಕ್ ಇಂಡಸ್ಟ್ರಿ ಲಾಜಿಸ್ಟಿಕ್ಸ್ ಅಂದ್ರೆ ತುಂಬ ಕಠಿಣವಾದ, ತುಂಬ ಪರಿಶ್ರಮ, ತುಂಬ ಹಾರ್ಡ್ವರ್ಕ್ ಮಾಡಬೇಕಾಗತ್ತೆ. ಆವಾಗ ವಿಜಯ ಆನಂದ್ ರೋಡ್ ಲೈನ್ಸ್ ಅಂತ ಒಂದು ಟ್ರಕ್ಕಿಂದ ಕರಿಯರನ್ನ ಶುರು ಮಾಡಿದರು ನಮ್ಮ ಫಾದರು. ಅವಾಗ ನಾನು 1 ಇಯರು ವಿಜಯ್ ಅಂದ್ರೆ ನಮ್ಮ ಫಾದರು, ನಾ ಆನಂದ್, ಒಟ್ಟಿಗೆ ಸೇರಿ ವಿಜಯ ಆನಂದ್ ರೋಡ್ ಲೈನ್ಸ್ ಅಂತೇಳಿ. 2012 when we came back with the Vijayavani, so for me and for my father ಅಂದ್ರೆ ಅದೊಂದು ಪ್ಯಾಷನ್, ಅದೊಂದು ಫೈರ್ ಇತ್ತು, ವಾಪಸ್ ಬಂದು ನಾವು ತಿರ್ಗಾ ವಾಪಸ್ ನಾವು ನಂಬರ್ 1 ಆಗ್ಬೇಕಂತೇಳಿ. Vijayavani with readers support, with our team efforts, within 20 months we became number 1 again. So this is ಏನೋ ಅಂದರೆ ಏನೋ ಒಂದು ನಾ ಓದುಗರಿಗೆ ನಾನು ನಂದೊಂದು ಏನೋ ಕೃತಜ್ಞತೆಗಳನ್ನು ಹೇಳ್ತೇನೆ. ಇಲ್ಲಿ ಇನ್ನು ಹೆಚ್ಚಿಗೆ ಸಮಯ ತಗೊಳ್ಳೋಂಗಿಲ್ಲ. ಇಲ್ಲಿ ಏನೋ ಇವತ್ತು ಅಚೀವರ್ಸ್ ಅದಾರ, ಅವರಿಗೆ ಹಾರ್ಟಿ ಕಾಂಗ್ರ್ಯಾಚುಲೇಷನ್ಸ್, ಅಭಿನಂದನೆಗಳು. ಹೀಗೇನು ಮುಂದುವರಿಯಿರಿ ಅಂತೇಳಿ ನಾನು ಹೇಳ್ತೇನೆ.
ಈ ಎಲ್ಲ ಪ್ರಶಸ್ತಿ ಪುರಸ್ಕೃತರ ಒಂದು ಕಾಫಿ ಟೇಬಲ್ ಬುಕ್ನ ಅನಾವರಣ ಮಾಡುವಂತಹ ಸಮಯ ಇವಾಗ. May I request dignitaries on the stage to unveil the coffee table book of awardees.
Now may I request His Excellency High Commissioner of India to Malaysia, give us advice of his experience. May I request B.N. Reddy sir to please.
ಧನ್ಯವಾದಗಳು, Mr. Sidhu, for your very wonderful introduction. Dr. Anand Sankeshwar, MD of VRL Group, very distinguished awardees for your exemplary achievements. Ladies and gentlemen, namaste, good evening, ನಮಸ್ಕಾರಗಳು. ಮೊದಲಿಗೆ ನಿಮ್ಮೆಲ್ಲರಿಗೂ ಮಲೇಷ್ಯಾಗ ಸ್ವಾಗತ ಕೋರುತ್ತೇನೆ. ನನಗೆ ಕನ್ನಡ ಸ್ವಲ್ಪ ಗೊತ್ತು, so <laughs> kindly forgive me for my pronunciation of Kannada. The enormous effort that has been put by the organizers today evening in making this event look spectacular. I've been to this hotel many times, but I think perhaps this is the first time where such elaborate arrangements with such wonderful decoration, bringing the Vijayavani's voice to Kuala Lumpur in display. I think for that you all deserve a round of applause. ಎಲ್ಲರಿಗೂ ಶುಭ ಶಾಯಗಳು, ಧನ್ಯವಾದಗಳು.
ಇವತ್ತಿನ ಮೊದಲ ಅವಾರ್ಡಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು. ಡಾಕ್ಟರ್ ಶ್ರೀ ವೀರೇಂದ್ರ ಹೆಗ್ಗಡೆಯವರು, ಧರ್ಮಾಧಿಕಾರಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ, ವಿಜಯರತ್ನ ಇಂಟರ್ನ್ಯಾಷನಲ್ ಅವಾರ್ಡ್ಗೆ ಭಾಜನರಾಗಿದ್ದಾರೆ. ವೀರೇಂದ್ರ ಹೆಗ್ಗಡೆ ಅವರ ಪರವಾಗಿ ಅವರ ಸಹೋದರ ಸುರೇಂದ್ರ ಹೆಗ್ಗಡೆ ಅವರು ಪ್ರಶಸ್ತಿ ಸನ್ಮಾನವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಒಂದು ಜೋರಾದ ಚಪ್ಪಾಳೆ. ಶರಣ ಬಸವೇಶ್ವರ ಸಂಸ್ಥಾನ ಪೀಠ ಕಲ್ಯಾಣ ಕರ್ನಾಟಕದಲ್ಲಿ ಶೈಕ್ಷಣಿಕ ಹಾಗೂ ಸಾಮಾಜಿಕ ಕ್ರಾಂತಿಯನ್ನ ಮಾಡ್ತಾ ಇದೆ. ಈ ಸಂಸ್ಥೆಗೆ ವಿಜಯವಾಣಿ ವಿಜಯರತ್ನ ಅಂತಾರಾಷ್ಟ್ರೀಯ ಪ್ರಶಸ್ತಿ 2025 ಕೊಟ್ಟು ಸನ್ಮಾನ ಮಾಡ್ತಾ ಇದ್ದೇವೆ. ಕಿರಣ್ ಮಾಕಾ ಅವರು. ಮಹಾದಾಸೋಹಿ ಸಂಸ್ಥೆ 200ಕ್ಕೂ ಹೆಚ್ಚು ವರ್ಷಗಳ ಇತಿಹಾಸ ಉಳ್ಳಂತಹ ಪೀಠ.
ಈ ಪೀಠದ ಮುಖ್ಯಸ್ಥರಾಗಿ ಬಸವರಾಜ್ ದೇಶ್ಮುಖ್ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರ ಪರವಾಗಿ ಕಿರಣ್ ಮಾಕಾ ಅವರು ಪ್ರಶಸ್ತಿ ಸ್ವೀಕಾರ ಮಾಡ್ತಾ ಇದ್ದಾರೆ. ನಮ್ಮ ಮುಂದಿನ ವಿಜಯರತ್ನ ಅಂತಾರಾಷ್ಟ್ರೀಯ ಅವಾರ್ಡ್ಸ್ ಭಾಜನರಾಗಿದ್ದಾರೆ ಅರ್ಜುನ ಹಲಿಗೆಗೌಡರವರು 2025 ಭಾಜನರಾಗಿದ್ದಾರೆ ಅರ್ಜುನ್ ಹಲಿಗೆಗೌಡರ್. ನಮ್ಮ ಮುಂದಿನ ಪ್ರಶಸ್ತಿ ಪುರಸ್ಕೃತರು ಬಸವರಾಜ್ ಶಂಕರ್ ಬಿಜ್ಜರ್ಗಿಯವರು. ಈ ಬಾರಿಯ ವಿಜಯರತ್ನ ಇಂಟರ್ನ್ಯಾಷನಲ್ ಅವಾರ್ಡ್ಸ್ ಬಸವರಾಜ್ ಶಂಕರ್ ಬಿಜ್ಜರ್ಗಿ ಅವರು ಭಾಜನರಾಗಿದ್ದಾರೆ. ನಮ್ಮ ಮುಂದಿನ ಪ್ರಶಸ್ತಿ ಪುರಸ್ಕೃತರು ಚಂದ್ರಶೇಖರ್ ದಂಡಿನವರು. ಚಂದ್ರಶೇಖರ್ ದಂಡಿನ್ ವಿಜಯರತ್ನ ಇಂಟರ್ನ್ಯಾಷನಲ್ ಅವಾರ್ಡ್ಸ್ 2025ಕ್ಕೆ ಭಾಜನರಾಗಿದ್ದಾರೆ. ಚಂದ್ರಶೇಖರ್ ದಂಡಿನವರು. Thank you so much sir. ನಮ್ಮ ಮುಂದಿನ ಪ್ರಶಸ್ತಿ ಪುರಸ್ಕೃತರು ಚಂದ್ರಶೇಖರ್ ಪಾಟೀಲ್ ವಿಜಯರತ್ನ ಇಂಟರ್ನ್ಯಾಷನಲ್ ಅವಾರ್ಡ್ಸ್ 2025ಕ್ಕೆ ಭಾಜನರಾಗಿದ್ದಾರೆ. ಚಂದ್ರಶೇಖರ್ ಪಾಟೀಲ್ ಅವರಿಗೆ ವಿಜಯರತ್ನ ಇಂಟರ್ನ್ಯಾಷನಲ್ 2025 ಪ್ರಶಸ್ತಿ, ವಿಜಯರತ್ನ ಅಂತಾರಾಷ್ಟ್ರೀಯ ಪ್ರಶಸ್ತಿ 2020-25. ನಮ್ಮ ಮುಂದಿನ ಪ್ರಶಸ್ತಿ ಪುರಸ್ಕೃತರು ಚೇತನ್ ಪವಾರ್. ಚೇತನ್ ಪವಾರ್ ಅವರ ಪರವಾಗಿ ವಿನಯ್ ಬೂಸ್ನೂರ್, ಶಿರೀಶ್ ಕಟ್ಟಿ ಹಾಗೂ ಶಿವಕುಮಾರ್ ಮಮದಾಪುರ ಅವರು ವೇದಿಕೆಗೆ ಬಂದು ಪ್ರಶಸ್ತಿ ಸ್ವೀಕಾರ ಮಾಡಬೇಕಂತ ಕೋರ್ತಾ ಇದ್ದೇನೆ. ಚೇತನ್ ಪವಾರ್ ಬಳಗಕ್ಕೆ ಅಭಿನಂದನೆಗಳು. ಮುಂದಿನ ಪ್ರಶಸ್ತಿಗೆ ಭಾಜನರಾದಂಥವರು ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕಹಾಗಡೆ ಅವರು. ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕಹಾಗಡೆ ಅವರಿಗೆ ವಿಜಯರತ್ನ ಇಂಟರ್ನ್ಯಾಷನಲ್ ಅವಾರ್ಡ್ಸ್ 2020-25.
Chinnappa Chikkagade ಅವರಿಗೆ ಅಭಿನಂದನೆಗಳು. ನಮ್ಮ ಮುಂದಿನ ಪ್ರಶಸ್ತಿ ಪುರಸ್ಕೃತರು ವಾಸ್ತು ತಜ್ಞ ಡಾಕ್ಟರ್ ಗಿರಿಧರ್ ರಾಜು ಕೆ ಕೆ ಅವರು. VIJAYARATNA INTERNATIONAL AWARDS 2025. Doctor Giridhar Raju ಅವರಿಗೆ ಅಭಿನಂದನೆಗಳು. ಡಾಕ್ಟರ್ ಗಿರಿಧರ್ ರಾಜು ಅವರಿಗೆ ಒಂದು ದೊಡ್ಡದಾದಂಥ ಚಪ್ಪಾಳೆ ಬರಲಿ. ಮುಂದಿನ ಪ್ರಶಸ್ತಿ ಪುರಸ್ಕೃತರು ಜಗದೀಶ್ ಶೇಖರ್ ನಾಯ್ಕ್ ಅವರು. ಜಗದೀಶ್ ಶೇಖರ್ ನಾಯ್ಕ್ ಅವರ ಪರವಾಗಿ ಅವರ ಕಂಪನಿಯ CEO Girish Mattikoppa ಅವರು ಪ್ರಶಸ್ತಿ ಸ್ವೀಕಾರ ಮಾಡಬೇಕು. ಮುಂದಿನ ಪ್ರಶಸ್ತಿ ಪುರಸ್ಕೃತರು ಸರಳ ಸಜ್ಜನ ವ್ಯಕ್ತಿತ್ವವುಳ್ಳಂತಹ ಕಾಂತೇಶ್ ಅವರು, ಮಾಜಿ ಸಚಿವ KS Eshwarappa ಅವರ ಸುಪುತ್ರ. ಈ ಬಾರಿಯ VIJAYARATNA INTERNATIONAL AWARDS 2025ಕ್ಕೆ ಭಾಜನರಾಗಿದ್ದಾರೆ KE Kantesh ಅವರು. ಮುಂದಿನ ಪ್ರಶಸ್ತಿಗೆ ಭಾಜನರಾದಂಥವರು ಯುವ ಪ್ರತಿಭೆ ಮಹಾಂತೇಶ್ ಬಿ ನೆಲಬಗಿಯವರು. ಈ ಬಾರಿಯ VIJAYARATNA INTERNATIONAL AWARDS 2025ಕ್ಕೆ ಭಾಜನರಾಗಿದ್ದಾರೆ ಯುವ ಉದ್ಯಮಿ ಮಹಾಂತೇಶ್ ಬಿ ನೆಲವಗಿಯವರು. ನಮ್ಮ ಮುಂದಿನ ಪ್ರಶಸ್ತಿ ಪುರಸ್ಕೃತರು ಡಾಕ್ಟರ್ ಮಮತಾ ಸತೀಶ್ ಅವರು. VIJAYARATNA INTERNATIONAL AWARDS 2025ಕ್ಕೆ ಭಾಜನರಾಗಿದ್ದಾರೆ ಡಾಕ್ಟರ್ ಮಮತಾ ಸತೀಶ್. ನಮ್ಮ ಮುಂದಿನ ಪ್ರಶಸ್ತಿ ಪುರಸ್ಕೃತರು ನರೇಶ್ ಕುಮಾರ್ ಬಿಜಿ ಅವರು. ನಮ್ಮ ಮುಂದಿನ ಪ್ರಶಸ್ತಿ ಪುರಸ್ಕೃತರು ನರೇಶ್ ಕುಮಾರ್ ಅವರು. ನರೇಶ್ ಕುಮಾರ್ ಅವರು ಜಯಂಕಾರ್ ಅಡ್ವರ್ಟೈಸಿಂಗ್ನ ರೂವಾರಿಯವರು. ನರೇಶ್ ಕುಮಾರ್ ಅವರಿಗೆ VIJAYARATNA INTERNATIONAL AWARDS 2025. ನಮ್ಮ ಮುಂದಿನ ಪ್ರಶಸ್ತಿ ಪುರಸ್ಕೃತರು AN Nataraj Gowda ಅವರು.
AN Nataraj Gowda ಅವರಿಗೆ VIJAYARATNA INTERNATIONAL AWARDS 2025. ನಮ್ಮ ಮುಂದಿನ ಪ್ರಶಸ್ತಿಗೆ ಭಾಜನರಾದಂಥವರು ಪಟೇಲ್ ಶಿವಕುಮಾರ್ ಅವರು. VIJAYARATNA INTERNATIONAL AWARDSಗೆ ಭಾಜನರಾಗಿದ್ದಾರೆ ಪಟೇಲ್ ಶಿವಕುಮಾರ್ ಅವರು. ಪಟೇಲ್ ಶಿವಕುಮಾರ್ ಅವರಿಗೆ ಅಭಿನಂದನೆಗಳು. ನಮ್ಮ ಮುಂದಿನ ಪ್ರಶಸ್ತಿ ಪುರಸ್ಕೃತರು ಪ್ರಶಾಂತ್ ಶಿವಾಜಿ ಶೆಟ್ಟಿಯವರು. ನೂರಾರು ಜನರಿಗೆ ಉದ್ಯೋಗವನ್ನು ನೀಡಿದ್ದಾರೆ ಹಾಗೂ ತಮ್ಮ ಉದ್ಯಮವನ್ನು ಹಲವಾರು ರಾಜ್ಯಗಳಲ್ಲಿ ವಿಸ್ತರಣೆ ಮಾಡಿದ್ದಾರೆ. ಹೋಟೆಲ್ ಉದ್ಯಮಿ ಪ್ರಶಾಂತ್ ಶಿವಾಜಿ ಶೆಟ್ಟಿಯವರಿಗೆ VIJAYARATNA INTERNATIONAL AWARDS 2020-25. ನಮ್ಮ ಮುಂದಿನ ಪ್ರಶಸ್ತಿ ಪುರಸ್ಕೃತರು ಸಮಾಜ ಸೇವೆಯನ್ನೇ ಉಸಿರಾಗಿಟ್ಟುಕೊಂಡಂಥವರು ಸಂತೋಷ್ ಆರ್ ಶೆಟ್ಟಿಯವರು. ಸಂತೋಷ್ ಆರ್ ಶೆಟ್ಟಿಯವರು ಸಾಮಾಜಿಕ ಸೇವೆಯಲ್ಲಿ ನಿರತರಾಗಿದ್ದಾರೆ. ಇಂಟರ್ನ್ಯಾಷನಲ್ ಅವಾರ್ಡ್ಸ್ 2025 ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಸುರೇಂದ್ರ ಹೆಗ್ಗಡೆಯವರು ಕೂಡ ವೇದಿಕೆಗೆ ಕೈ ಜೋಡಿಸಿದ್ದಾರೆ. ಮುಂದಿನ ಪ್ರಶಸ್ತಿ ಪುರಸ್ಕೃತರು ರೈತಪರ ಹೋರಾಟಗಾರರು, ಕಳಸಾ ಬಂಡೂರಿ ಮಹದಾಯಿ ಹೋರಾಟದಲ್ಲಿ ದೊಡ್ಡ ಹೆಸರು ಮಾಡಿದಂಥವರು ಶಂಕರ್ ಬೋಳನವರವರು. ಅವರಿಗೆ ಈ ಬಾರಿಯ VIJAYARATNA INTERNATIONAL AWARDS 2025. ಮುಂದಿನ ಪ್ರಶಸ್ತಿ ಪುರಸ್ಕೃತರು CA Shantaram ಶೆಟ್ಟಿಯವರು. VIJAYARATNA INTERNATIONAL AWARDS 2025 ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ. CA Shantaram Shetty ಅವರಿಗೆ VIJAYARATNA INTERNATIONAL AWARDS.
ಮುಂದಿನ ಪ್ರಶಸ್ತಿ ಪುರಸ್ಕೃತರಾದಂಥವರು ಎನ್ ಶಾಂತಾರಾಮಸ್ವಾಮಿಯವರ ಸಮಾಜ ಸೇವೆಯನ್ನು ಗುರುತಿಸಿ ಈ ಬಾರಿಯ ವಿಜಯರತ್ನ ಇಂಟರ್ನ್ಯಾಷನಲ್ ಅವಾರ್ಡ್ಸ್ 2025ನ್ನು ನೀಡಿ ಸನ್ಮಾನ ಮಾಡಲಾಗ್ತಾ ಇದೆ. ಎನ್ ಶಾಂತಾರಾಮಸ್ವಾಮಿಯವರು, ಎನ್ ಶಾಂತಾರಾಮಸ್ವಾಮಿಯವರಿಗೆ ಒಂದು ದೊಡ್ಡದಾದ ಚಪ್ಪಾಳೆ ಬರಲಿ. ನಮ್ಮ ಮುಂದಿನ ಪ್ರಶಸ್ತಿ ಪುರಸ್ಕೃತರು ಈ ಬಾರಿಯ ವಿಜಯರತ್ನ ಇಂಟರ್ನ್ಯಾಷನಲ್ ಅವಾರ್ಡ್ಸ್ 2025ನ್ನು ನೀಡಿ ಸನ್ಮಾನ ಮಾಡಲಾಗ್ತಾ ಇದೆ. ಶಿವಪ್ಪ ನೀಲಕಂಠಪ್ಪ ದೇವರಗುಡಿಯವರು. ಶಿವಪ್ಪ ನೀಲಕಂಠಪ್ಪ ದೇವರಗುಡಿ ಇವರಿಗೆ ಈ ಬಾರಿಯ ವಿಜಯರತ್ನ ಇಂಟರ್ನ್ಯಾಷನಲ್ ಅವಾರ್ಡ್ಸ್ 2025 ನೀಡಿ ಸನ್ಮಾನಿಸಲಾಗುತ್ತಿದೆ. ನಮ್ಮ ಮುಂದಿನ ಪ್ರಶಸ್ತಿ ಪುರಸ್ಕೃತರು ಶ್ರವಣ್ ಕುಮಾರ್ ಸಾಬೂಜಿ ಅವರಿಗೆ ಈ ಬಾರಿಯ ವಿಜಯರತ್ನ ಇಂಟರ್ನ್ಯಾಷನಲ್ ಅವಾರ್ಡ್ಸ್ 2025 ನೀಡಿ ಸನ್ಮಾನ ಮಾಡಲಾಗ್ತಾ ಇದೆ. ಶ್ರವಣ್ ಕುಮಾರ್ ಸಾಬೂಜಿ ಅವರಿಗೆ ಅಭಿನಂದನೆಗಳು. ಮುಂದಿನ ಪ್ರಶಸ್ತಿ ಪುರಸ್ಕೃತರಾದಂಥವರು ಶ್ರೀಗಂಧ್ ಶೇಟ್ ಅವರು. ನಮ್ಮ ಮುಂದಿನ ಪ್ರಶಸ್ತಿ ಪುರಸ್ಕೃತರು ವಿಕಾಸ್ ಕುಮಾರ್ ವಿಕಾಸ್ ಅವರು. IPS ಅಧಿಕಾರಿ ವಿಕಾಸ್ ಕುಮಾರ್ ವಿಕಾಸ್ ಅವರ ಸೇವೆಯನ್ನು ಪರಿಗಣಿಸಿ ಅವರಿಗೆ ಈ ಬಾರಿಯ ವಿಜಯರತ್ನ ಇಂಟರ್ನ್ಯಾಷನಲ್ ಅವಾರ್ಡ್ಸ್ 2025 ನೀಡಿ ಸನ್ಮಾನಿಸಲಾಗುತ್ತಿದೆ. ಅವರ ಪರವಾಗಿ ಅದಿತಿ ಮತ್ತು ಪ್ರಕೃತಿ ಪ್ರಶಸ್ತಿ ಸ್ವೀಕಾರ ಮಾಡ್ತಾ ಇದ್ದಾರೆ. ಈ ವಿಜಯರತ್ನ ಇಂಟರ್ನ್ಯಾಷನಲ್ ಅವಾರ್ಡ್ಸ್ 2025ಕ್ಕೆ ಇನ್ನೂ ಇಬ್ಬರು ಮಹನೀಯರು ಭಾಜನರಾಗಿದ್ದಾರೆ. ಕಾರಣಾಂತರಗಳಿಂದ ಅವರಿಗೆ ಬರಲಿಕ್ಕೆ ಆಗಲಿಲ್ಲ. ಡಿ ಜಯರಾಮ್ ಅವರು, ಚೇರ್ಮನ್ ಆಕಾಶ್ ಅಗ್ರೋ ಕ್ಲಿನಿಕ್ ಮತ್ತು ಸಮೂಹ ಸಂಸ್ಥೆ ಮೈಸೂರವರು ಮತ್ತು ಹೊಸಕೋಟೆಯ ಶಾಸಕರಾದಂಥ ಶರತ್ ಬಚ್ಚೇಗೌಡ ಅವರು, ಅವರಿಗೂ ಕೂಡ ಈ ಕಾರ್ಯಕ್ರಮದ ವೇದಿಕೆ ಮೂಲಕ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. High Commissioner of India to Malaysia, ಘನವೆತ್ತ High Commissioner of India to Malaysia Mister BN Reddy ಅವರಿಗೆ VRL ಸಮೂಹ ಸಂಸ್ಥೆಯ MD doctor Anand Sankeshwar ಅವರು ನೆನಪಿನ ಕಾಣಿಕೆಯನ್ನು ನೀಡಬೇಕಂತ ಕೋರ್ತಾ ಇದ್ದೇನೆ. We are really honoured to have His Excellency High Commissioner of India to Malaysia for this prestigious event. We are very grateful to you, sir.
ಒಂದು ಅದ್ಭುತವಾದಂತಹ ಮೆಮರಿಗೆ ಸಾಕ್ಷಿ ಆಗ್ತಾ ಇದೆ ಈ ವೇದಿಕೆ. Vijayarathna International Awards 2025 ಎಲ್ಲ ಪ್ರಶಸ್ತಿ ಪುರಸ್ಕೃತರು ಒಂದೇ ವೇದಿಕೆಯಲ್ಲಿ ಟ್ರೋಫಿ ಒಟ್ಟಿಗೆ.